ಶಿವ ಹರ ಹರ ಮಹಾದೇವ. ಧರ್ಮವೇ ಜಗದಿ ಮೂಲ, ಧರ್ಮವೇ ಜೀವನದ ಸೂತ್ರ, ಧರ್ಮವೆಮ್ಮಯ ಬಾಳಿನ ಬೆಳಕು. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಥಮದಲ್ಲಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನ, ಬಸವಾದಿ ಶಿವಶರಣರನ್ನ ಮನದಲ್ಲಿ ಸ್ಮರಣೆ ಮಾಡಿಕೊಳ್ತಾ ಮೈಸೂರು ಮಠದ ಎಲ್ಲ ಗುರು ಪರಂಪರೆಯನ್ನ ಸ್ಮರಿಸಿ ಈ ಒಂದು ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಿ ನಿಮಗೆಲ್ಲ ದರ್ಶನಾಶೀರ್ವಾದವನ್ನು ದಯಪಾಲಿಸಲು ದಯಮಾಡಿಸಿರುವ ಗಜೇಂದ್ರಗಡ ಉಣಚಿಗೇರಿಯ ಮೈಸೂರು ಮಠದ ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ವಿಜಯ ಮಹಂತ ಮಹಾಸ್ವಾಮಿಗಳವರಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಅರ್ಪಿಸಿ, ವೀರಶೈವ ಲಿಂಗಾಯತ ಸಮಾಜದ ಮುಖಂಡರೆಲ್ಲ ಸೇರಿ ಈ ಒಂದು ಮೈಸೂರು ಮಠದ ಒಳಗೆ ವಿಜಯ ಮಹಂತ ಮಹಾಸ್ವಾಮಿಗಳವರ ಆಶೀರ್ವಾದ ಮಾರ್ಗದರ್ಶನದ ಒಳಗೆ ಬಹಳ ಉತ್ತಮ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಹುಶಃ ಇನ್ನು ಮುಂದೆ ಎಲ್ಲಾದ್ರೂ ಯಾವುದಾದ್ರೂ ಊರಿಗೆ ಹೋದ್ರೆ ಯಾವ ರೀತಿ ಕಾರ್ಯಕ್ರಮ ಮಾಡಬೇಕು ಅನ್ನೋದನ್ನ ಗಜೇಂದ್ರಗಡಕ್ಕೆ ಹೋಗಿ ವೀರಶೈವ ಲಿಂಗಾಯತ ಸಮಾಜದ ಮುಖಂಡರನ್ನು ಕೇಳ್ಕೊಂಡ್ಬರ್ರಿ ಅಂತ ಹೇಳ್ತಾರೆ. ಅಷ್ಟೊಂದು ವ್ಯವಸ್ಥಿತವಾಗಿ ಅಚ್ಚುಕಟ್ಟತನದಿಂದ ಸಂಘಟನಾತ್ಮಕವಾಗಿ ಕಾರ್ಯಕ್ರಮ ಮಾಡಿದ್ರೆ ಆ ಕಾರ್ಯಕ್ರಮಗಳು ಎಷ್ಟು ಯಶಸ್ವಿ ಆಗ್ತವ ಅನ್ನೋದಕ್ಕೆ ನಿಮ್ಮ ಕಾರ್ಯಕ್ರಮವೇ ಅದಕ್ಕೆ ಸಾಕ್ಷಿ. ಅಂತ ಒಂದು ಸಂಘಟನಾತ್ಮಕ ಒಂದು ಕಾರ್ಯಕ್ರಮವನ್ನ ನೀವೆಲ್ಲ ಮಾಡ್ಕೊಂಡು ಬಂದಿದ್ದೀರಿ. ಈ ಒಂದು ವೀರಶೈವ ಲಿಂಗಾಯತ ಸಮಾಜ ಪ್ರಾಚೀನ ಕಾಲದಿಂದಲೂ ಕೂಡ ಇರೋದನ್ನ ಕಾಣ್ತಾ ಬರ್ತಾರೆ. ಬಹುಶಃ ಈ ಪತ್ರಿಕೆ ನೋಡಿದ್ರೆ ಕನಿಷ್ಠ ಒಂದ್ ಎರಡು ತಾಸು ಮಾತಾಡ್ಬೇಕು ನಾನು, ಅಷ್ಟು ವಿಷಯ ಅದಾವ ಇದ್ರ ಒಳಗೆ. ಒಂದೊಂದ ಒಂದೊಂದ ಲೈನ್ ಒಳಗೆ ಎಲ್ಲ ಮುಗಿಸಿಬಿಡ್ತಾನೆ ಅವನ. ಮೊದಲನೇದಾಗಿ ವೀರಶೈವ ಲಿಂಗಾಯತ. ವೀರಶೈವ ಲಿಂಗಾಯತ ಅನ್ನೋದು ಒಂದು ಜಾತಿ ಅಲ್ಲ, ಯಾವುದೋ ಒಂದು ಸಂಪ್ರದಾಯ ಅಲ್ಲ, ಯಾವುದೋ ಒಂದು ಮತ ಅಲ್ಲ. ಯಾರ್ಯಾರು ಯಾರ್ಯಾರು ಅದನ್ನು ಒಪ್ಕೊಳ್ತಾರೋ ಎಲ್ಲರಿಗೂ ಸಂಬಂಧಿಸಿದ.